ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಮೂಲಕವಾಗಿ ಗ್ರಾಹಕರಿಂದ ಹಣವನ್ನು ಸ್ವೀಕರಿಸಿದಂತಹ ಅಂಗಡಿ ಮಾಲೀಕರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಇದೀಗ ಶೋಕಾಸ್ ನೋಟಿಸ್ ಅನ್ನು ನೀಡಿರುವಂತದ್ದು. ಎಷ್ಟೆಷ್ಟು ಕಟ್ಟಬೇಕು ಅಂತೇಳಿ ಶೋಕಾಸ್ ನೋಟಿಸ್ ನೀಡಿದ್ದಾರೆ ಅಂತ ಕೇಳಿದ್ರೆ ಒಮ್ಮೆ ನೀವು ಕೂಡ ಶಾಕ್ ಆಗ್ತೀರಾ. 40 ಲಕ್ಷ, 50 ಲಕ್ಷ, 60 ಲಕ್ಷ ಈ ತರ ಪ್ರತಿಯೊಬ್ಬ ಅಂಗಡಿ ಮಾಲೀಕನಿಗೂ ಕೂಡ ಕಮರ್ಷಿಯಲ್ ಟ್ಯಾಕ್ಸ್ ನ ನೋಟಿಸ್ ಅನ್ನ ಈಗಾಗಲೇ ಕೂಡ ನೀಡಿರುವಂತದ್ದು. ಸದ್ಯ ನನ್ನ ಜೊತೆಯಲ್ಲಿ ಈಗಾಗಲೇ ಕಮರ್ಷಿಯಲ್ ಟ್ಯಾಕ್ಸ್ ನ ನೋಟಿಸ್ ನ ಪಡೆದುಕೊಂಡಿರುವಂತಹ ಅಂಗಡಿ ಮಾಲೀಕರು, ಅಂದ್ರೆ ಇವ್ರು ಯಾರೋ ತುಂಬಾ ದೊಡ್ಡ ದೊಡ್ಡದಾದಂತಹ ಅಂಗಡಿಗಳನ್ನು ಇಟ್ಕೊಂಡಿರೋರು ಅಂತಲ್ಲ, ಟೀ, ಸಿಗರೇಟು, ಬನ್ನು, ಬಿಸ್ಕೆಟು, ಸಮೋಸ ಈ ರೀತಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡುವಂತಹ ಅಂಗಡಿ ಮಾಲೀಕರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ನ ಅಧಿಕಾರಿಗಳು ಈಗಾಗಲೇ ಕಳೆದ ಒಂದು ವಾರ 10 ದಿನಗಳಿಂದ 10 ಲಕ್ಷ, 15 ಲಕ್ಷ, 1 ಕೋಟಿವರೆಗೂ ಕೂಡ ಇವರಿಗೆ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಶೋಕಾಸ್ ನೋಟಿಸುವ ಮೂಲಕವಾಗಿ ಟ್ಯಾಕ್ಸ್ ಅನ್ನ ಪಾವತಿ ಮಾಡಿ ಅಂತ. ನನ್ನ ಜೊತೆಯಲ್ಲಿ ಬೇಕರಿ ಮಾಲೀಕರು ಕೂಡ ಇದ್ದಾರೆ, ನಾನು ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸರ್, ತಾವು ಏನ್ ಅಂಗಡಿಯನ್ನ ಇಟ್ಕೊಂಡಿದ್ದೀರಾ ಮತ್ತೆ ಎಷ್ಟು ವರ್ಷದ ಹಣವನ್ನ ಕಟ್ಟಬೇಕು ಅಂತೇಳಿ ತಮಗೆ ಎಷ್ಟು ರೂಪಾಯಿಯ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಅಂತ?
ನಾವು ಚಿಕ್ಕದಾಗಿ ನಾಗರಬಾವಿಯಲ್ಲಿ ಚಿಕ್ಕ ಕಾಂಡಿಮೆಂಟ್ಸ್ ಇಟ್ಕೊಂಡಿದ್ದೀವಿ. ಈಗ 4 ವರ್ಷದಿಂದ 4 ವರ್ಷದ ಕಟ್ಟಬೇಕಂತ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಮಿನಿಮಮ್ 1 ಕೋಟಿ ಟ್ರಾನ್ಸಾಕ್ಷನ್ ಅಲ್ಲಿ ಈಗ 40 ಲಕ್ಷ ಕಟ್ಟಬೇಕಂತ ಅವರು ನಮ್ಗೆ ಶೋಕಾಸ್ ನೋಟಿಸ್ ಆಲ್ರೆಡಿ 2 ಸಲ ಕಟ್ಟಿದ್ದಾರೆ. ಇದೇ ತರ 40 ಲಕ್ಷ ಕಟ್ಟಿ 20 ಲಕ್ಷ ಕಟ್ಟಿ ಅಂದ್ರೆ ನಾವು ಎಲ್ಲಿ ಹೋಗುದು? ಇದೇ ತರ ಕಟ್ಟಬೇಕಂದ್ರೆ ಒಂದು ಅಂಗಡಿ ಮಾರಿ ಊರಿಗೆ ಹೋಗ್ಬೇಕು. ಎರಡೇ ಆಪ್ಷನ್ ಇರೋದು ನಮ್ಮ ಹತ್ರ. ಇಲ್ಲಾಂದ್ರೆ ಮಾಡೋದು 10-15 ಸಾವಿರ ರೂಪಾಯಿ ವ್ಯಾಪಾರದಲ್ಲಿ ಅದ್ರ ಆಲ್ಮೋಸ್ಟ್ ನಮ್ಗೆ ಸಿಗೋದು ಲಾಭ 500ರಿಂದ 600 ರೂಪಾಯಿ ಅಷ್ಟೇ. ಅದರಲ್ಲಿ ಮನೆ ಬಾಡಿಗೆ, ನಮ್ಮ ಖರ್ಚೆಲ್ಲ ನೋಡ್ಕೊಂಡು ಅದರಲ್ಲದೆ ಈಗ ಈ ಟ್ಯಾಕ್ಸ್ ಕಟ್ಟಿ ಅಂತ ನಾವು ಎಲ್ಲಿ ಹೋಗುದು? ಈ ಟ್ಯಾಕ್ಸ್ ಅಂತೂ ನಮ್ಮ ಹತ್ರ ಸಾಧ್ಯನೇ ಇಲ್ಲ ಕಟ್ಟಕ್ಕೆ. ಅದಕ್ಕೆ ಏನಾದ್ರು ಒಂದು ಗೌರ್ಮೆಂಟು ಇದರ ತಕ್ಷಣ ಪರಿಹಾರ ಇದು ಮಾಡಬೇಕು. ಇಲ್ಲಾಂದ್ರೆ ನಾವು ಊರು ಬಿಟ್ಟು, ಬೆಂಗಳೂರು ಬಿಟ್ಟು ಊರ ಕಡೆ ಹೋಗಿ ಏನಾದ್ರು ದನ ಕರುನ ಸಾಕೊಂಡು ಊರಲ್ಲಿ ಇರ್ಬೇಕಷ್ಟೇ. ಅದು ಬಿಟ್ಟು ಬೇರೆ ದಾರಿ ಇಲ್ಲ.
ಸರ್, ತಮಗೆ ಎಷ್ಟು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ನೋಟಿಸ್ ಕೊಟ್ಟು?
63,00,828 ರೂಪಾಯಿ ಕಟ್ಟಬೇಕಂತ ಬಂದಿದೆ ಸರ್. ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರೋದು. 68-70 ಲಕ್ಷ ಬಂದಾಗಿದ್ರೆ ಅವರು ವರ್ಷ ವರ್ಷ ಇಷ್ಟು ಬಂದಿದೆ ಕೊಟ್ಟಿದ್ದೀರ ಅಂದ್ರೆ ಒಂದು ಲೆಕ್ಕ ಬೇರೆ. ಇವರು 5 ವರ್ಷಕ್ಕೆ ಒಟ್ಟಿಗೆ ಕಳ್ಸ್ಬಿಟ್ಟು ಈಗ 68-70 ಲಕ್ಷ ಕಟ್ಬೇಕಂದ್ರೆ 1.5 ಕೋಟಿ ಟರ್ನ್ ಓವರ್ ಆಗಿದೆ, ಅದಕ್ಕೆ 70 ಲಕ್ಷ ಕಟ್ಬೇಕಂತ ಬಂದಿದೆ. ನಾನು GST officer ಹೋಗಿ ಮೀಟ್ ಮಾಡಿದಾಗ ಇದು ನೀವು 20ನೇ ತಾರೀಕು ಒಳಗೆ ಕಟ್ಟಿಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಎಲ್ಲ ಸೀಜ್ ಮಾಡ್ತೀವಿ ಅಂತ ಹೇಳಿ ನಮಗೆ ಕಂಡೀಷನ್ ಆಗಿ ಆರ್ಡರ್ ಹೇಳಿದ್ದಾರೆ. ಅದಕ್ಕೆ ನಾವು ಇವಾಗ ಏನು
ಏನೀಗ ಟ್ಯಾಕ್ಸ್ ಕಟ್ಟಕ್ಕೆ ಹಣ ಏನಾದ್ರು ಹೊಂಚ್ಕೊಂತಿದ್ದೀರಾ, ಏನ್ ಮಾಡ್ತಿದ್ದೀರಾ?
ಇಲ್ಲ, ಹಣ ಎಲ್ಲಿಂದ ಹಂಚ್ಕೊಳಕ್ಕಾಗ ಸರ್? ಈಗ ಇರೋದು ಜೀವನ ಸಾಗಿಸೋದೇ ನಮ್ಗೆ ಕಷ್ಟ ಆಗಿದೆ. ಇವಾಗ ಹೆಂಡತಿ ಮಕ್ಕಳನ್ನ ಹಾಕೊಂಡು ಜೀವನ ಸಾಗಿಸೋದೇ ಕಷ್ಟ ಆಗಿದೆ. ತಂದೆ ತಾಯಿ ನೋಡ್ಕೊಂಡು, ಅವ್ರಿಗೆ ಔಷಧಿ, ಅವ್ರ ಮೆಡಿಸಿನ್ ಎಲ್ಲ ನೋಡ್ಕೊಂಡು ನಮ್ಗೆ ತುಂಬಾ ಕಷ್ಟ ಆಗಿದೆ. ಏನಿಲ್ಲ, ಸರ್ಕಾರ ಇದ್ರಲ್ಲಿ ಏನಾದ್ರು ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಾವು ಸರ್ಕಾರ ಹೆಸರು ಹೇಳಿ ನಾವು ಅಷ್ಟೇ. ಆ ತರ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಇವಾಗ. ಅದಕ್ಕೆ ಸರ್ಕಾರನೇ ಹೊಣೆ ಆಗುತ್ತೆ. ಕಮರ್ಷಿಯಲ್ ಟ್ಯಾಕ್ಸ್ ತುಂಬಾ ಇದು ಮಾಡ್ತಿದ್ದಾರೆ ನಮ್ಗೆ ಇವಾಗ. ಅದಕ್ಕೆ
ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ. ಮೇಡಮ್, ತಾವು ಏನ್ ಅಂಗಡಿನ ನಡೆಸ್ತಿದ್ದೀರಾ ಮತ್ತೆ ತಮಗೆ ಎಷ್ಟು ಲಕ್ಷದ ನೋಟಿಸ್ ಅನ್ನ ಕಳಿಸಿದ್ದಾರೆ ಅಂತ?
ಸರ್, ನಾನು ಬೇಕರಿ ನಡೆಸ್ತಾ ಇದ್ದೀನಿ. ನನಗೆ 39 ಲಕ್ಷ ನೋಟಿಸ್ ಬಂದಿದೆ.
ಓಕೆ, ಎಷ್ಟು ವರ್ಷದಿಂದ ತಾವು ಬೇಕರಿಯನ್ನ ನಡೆಸ್ತಿದ್ದೀರಾ ಮತ್ತೆ ಕಮರ್ಷಿಯಲ್ ಟ್ಯಾಕ್ಸ್ ನ ನೋಟಿಸ್ ಯಾವಾಗ ತಮಗೆ ತಲುಪ್ತು ಅಂತ?